ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಮನೆ ಮಗಳು ಪ್ರೀತಿ ಮಾತಾಡ್ತಿರೋದು. ನಾನು ಈಗ ರೆಡಿಯಾಗಿ ಎಲ್ಲಿಗೆ ಹೋಗ್ತಿದ್ದೀನಿ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ನಾವಿವತ್ತು ನಮ್ಮ ಮನೆಯಿಂದ ಇವಾಗ ಹೆಸ್ರುಘಟ್ಟ ರೋಡಿಗೆ ಹೊರಟಿದ್ದೀವಿ. ಹೆಸ್ರುಘಟ್ಟಕ್ಕೆ ನಾನು ಯಾಕೆ ಹೊರಟೆ ಅನ್ನೋದನ್ನ ಮುಂದೆ ಹೇಳ್ತೀನಿ. ನೋಡಿ ಎಷ್ಟು ಟ್ರಾಫಿಕ್ ಜಾಮ್ ಇದೆ. ಆಮೇಲೆ ಮುಂದೆ ಹೋಗ್ತಾ ಹೋಗ್ತಾ ಸಪ್ತಗಿರಿ ರೋಡಲ್ಲಿ ನನಗೊಂದು ಕೇಕ್ ತೊಗೊಳೋದಿತ್ತು. ಏನಕ್ಕೆ ನಾನು ಕೇಕ್ ತೊಗೋತಿದ್ದೀನಿ ಬನ್ನಿ. ನಾನು ಕೇಕ್ ತೊಗೊಳ್ಳೋದು ಶೆಫ್ ಬೇಕ್ ಆರ್ ಎಸ್ ಅಂತ. ಅಲ್ಲೇ ನಾವು ಯಾವಾಗಲೂ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೋತಿದ್ವಿ. ಔಟ್ಸೈಡ್ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿದೆ ಪ್ಲೇಸು. ಮತ್ತು ಕೇಕ್ನ ನಾನು ಯಾವ್ದು ತೊಗೊಳ್ಳೋದು ಏನು ಅಂತ ಸೆಲೆಕ್ಟ್ ಮಾಡ್ಕೋತಿದ್ದೀನಿ. ಕೇಕ್ ನೋಡ್ತಿದ್ದೀನಿ, ನೋಡಿ ನಾನು ಅದನ್ನು ಪ್ಯಾಕ್ ಮಾಡಿಸ್ಕೊಂಡೆ. ಪ್ಯಾಕ್ ಮಾಡಿಸ್ಕೊಂಡು ಒಂದು ಚಾಕ್ಲೇಟು ತೊಗೊಂಡೆ. ಪ್ರಿಯನ್ ಮಗಳು ರಿಯಾಗೋಸ್ಕರ ಅದು ಚಾಕ್ಲೇಟು. ಅವಳು ನನ್ನ ಮುದ್ದಾಗಿ ಅತ್ತೆ ಅಂತ ಕರೀತಾಳೆ, ಅವಳಿಗೆ ಆ ಚಾಕ್ಲೇಟು ತೊಗೊಂಡು ಎಲ್ಲ ಬಿಲ್ಲೆಲ್ಲ ಪೇ ಮಾಡಿದೆ. ವಾವ್, ಅಲ್ಲೊಂದು ಚಾಕ್ಲೇಟ್ ಟ್ರೀ ಇತ್ತು ಕಣ್ರಿ. ವಾವ್, ಎಷ್ಟು ಚೆನ್ನಾಗಿದೆ ಕಲರ್ಫುಲ್ಲಾಗಿ ಅಲ್ವಾ. ಕೇಕ್ ಪರ್ಚೇಸಿಂಗ್ ಎಲ್ಲ ಮುಗೀತು, ನಾವು ಹೊರಟ್ವಿ. ಮತ್ತೆ ಮತ್ತು ಮುಂದೆ ಹೋಗ್ತಾ ಸಪ್ತಗಿರಿ ಕಾಲೇಜ್ ಕಡೆಯಿಂದ ನಾವು ಚಿಕ್ಕಬಾಣಾವರ, ಚಿಕ್ಕಬಾಣಾವರ ಆದಮೇಲೆ ನಾವು ಲೆಫ್ಟ್ ತೊಗೊಂಡು ಹೆಸರುಘಟ್ಟಾಗ ಹೋಗಿ. ನಾವಿವತ್ತು ಎಲ್ಲ ಹೊರಟಿರೋದಂದರೆ ನನ್ನ ಫ್ರೆಂಡ್ ಬರ್ತಡೆ, ಅವಳನ್ನ ಮೀಟ್ ಮಾಡೋಕೆ ಹೊರಟಿದ್ದೀವಿ. ಆನ್ the way ಹೋಗ್ತಾ ಮಶ್ರೂಮ್ ಹೋಟೆಲ್ ಇದೆ, ಟ್ರೈ ಮಾಡಿ, ಸೂಪರಾಗಿದೆ. ಅವ್ರ ಅಡ್ರೆಸ್ಸು ಸಹ ಗೊತ್ತಿಲ್ಲ. ಇದೇ ಮಂಜ ತರಬನಹಳ್ಳಿ.
ಹೋಗ್ಲಾ?
ಹಾಂ, ಬಂದಿದ್ದೀವಿ, ಬಟ್ ಅಡ್ರೆಸ್ಸು ಸರಿಯಾಗಿ ಗೊತ್ತಿಲ್ಲ. ಅವಳಿಗೆ ಕಾಲ್ ಮಾಡಿದ್ರೆ ನಮ್ಮ ಸರ್ಪ್ರೈಸ್ ಗೊತ್ತಾಗ್ಬಿಡುತ್ತೆ. ಸೊ ನಾವು ಅದಕ್ಕೆ ಹಾಗೆ ಹೊರಟಿದ್ದೀವಿ. ಬನ್ನಿ ನೋಡೋಣ. ಹೋಗ್ತಾ ಹೋಗ್ತಾ ಹಂಗೆ ಹೋಗಿದ್ದೀವಿ ಒಂದು ತ್ರೀ ಫೋರ್ ಟೈಮ್ಸು, ಬಟ್ ಗೊತ್ತಾಗ್ತಿಲ್ಲ. ಹೋಗ್ತಾ ಮುಂದೆ ದಾರಿ ಗೊತ್ತಾಗ್ಬೋದು, ನೋಡೋಣ ಬನ್ನಿ. ಬಟ್ ಅವ್ರ ಮನೆ ಅಂತೂ ಗೊತ್ತು ಪ್ರಾಪರಾಗಿ, ತರಬನಹಳ್ಳಿಯಿಂದನೇ ಹೋಗ್ಬೇಕು. ಬನ್ನಿ ಹೋಗೋಣ. ಗೊತ್ತಿಲ್ಲ, ಹಿಂಗೆ ಹೋಗು ಮಂಜು, ನೋಡೋಣ. ಇವ್ರನ್ನ ಕೇಳ್ತೀನಿ ಒಂದು ನಿಮಿಷ ಇರು. ಸರ್, ಇಲ್ಲಿ ಶಿಲ್ಬೆಪುರ ಎಲ್ಲಿ ಬರುತ್ತೆ?
ಇದೇ ರೋಡ್ ಹೋಗಿ ಹೆಂಗ್ ಹೋಗುತ್ತೆ ಹಂಗೆ ಫಸ್ಟ್ ಹೋಗಿ ಸ್ಟ್ರೈಟ್ ಹೋಗಿ, ರೈಟು ಫಸ್ಟ್, ಮತ್ತೆ ಲೆಫ್ಟು, ಮತ್ತೆ ಹಂಗೆ ಹೋಗಿ.
ಸ್ಟ್ರೈಟ್ ಹೋಗೋದಾ? ಹಾಂ ಹಾಂ, ಚರ್ಚ್ ಇದೆಯಲ್ಲ ಸರ್, ಚರ್ಚ್.
ಹಾಂ, ಹೌದು ಹೌದು. ನೀವು ಫಸ್ಟ್ ರೈಟ್ ತಗೊಳ್ಳಿ.
ಹಾಂ ಹಾಂ, ಅಂಕಲ್ ಅಡ್ರೆಸ್ ಹೇಳಿದ್ದಾರೆ, ಹೋಗ್ತಾ ಇದೀವಿ ಬನ್ನಿ. ನೋಡಿ ಹೆಂಗಿದೆ ರೂಟು ಅಂತ. ಇದೇನ್ ಭಾರಿ ಕತ್ಲೆ ಅಲ್ಲ, ಜಸ್ಟ್ ಇನ್ನೂ ಸೆವೆನ್ ಫಿಫ್ಟೀನ್ ಅಷ್ಟೇ, ಏಳು ಹದಿನೈದು ಆಗಿದೆ ಅಷ್ಟೇ ಸಂಜೆ. ಬಟ್ ಇಲ್ಲೆಲ್ಲ ನೋಡಿ ಎಷ್ಟು ಕತ್ಲೆ ಆಗುತ್ತೆ. ಅವಳು ಅದಕ್ಕೆ ಬೇಗ ಮಲ್ಕೊಂಬಿಟ್ಟು ಗುಡ್ ನೈಟ್ ಅಂದ್ಬಿಡ್ತಾಳೆ ನನ್ಗೆ ಯಾವಾಗ್ಲೂ. ನಮ್ ಡ್ಯೂಟಿ ವರ್ಕ್ ಎಲ್ಲ ಮುಗಿಯೋದೇ ಒಂಬತ್ತು ಗಂಟೆ. ಇವಳು ಬೇಗ ಮಲ್ಕೊಂಬಿಟ್ಟು ಗುಡ್ ನೈಟ್ ಅಂತ ಕಳ್ಸ್ಬಿಡ್ತಾಳೆ ನೈಟು. ನೋಡಿ ಅವಳ ಊರು ಹಿಂಗಿದೆ, ಅದಕ್ಕೆ ಅವಳು ಬೇಗ ಮಲ್ಗೋದು ಅನ್ಸುತ್ತೆ. ಕೇಳೋಣ ಬನ್ನಿ. ಹೋಗ್ತಾ ಇದೀವಿ ನೋಡಿ ಹೆಂಗಿದೆ.
ನೋಡಿ ಹೆಂಗಿದೆ ನಮ್ಮ ಹೆಸರುಘಟ್ಟ. ಇಲ್ಲಿ ನೋಡಿ ಹೆಂಗಿದೆ. ತರಬ್ನಳ್ಳಿ ಒಳಗಿಂದ ಬಂದ್ರೆ ಶಿಲ್ವಾಪುರ ಅವ್ರ ಮನೆ. ಹೆಂಗೋ ಹಂಗೆ ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ಗೊತ್ತಾಯ್ತು. ಅದು ಹೆಂಗ್ ಹೊಳಿತೋ, ಇಲ್ಲಾಂದ್ರೆ ಅವಳಿಗೆ ಕಾಲ್ ಮಾಡಿಬಿಟ್ಟು ಕೇಳಬೇಕಾಗಿತ್ತು. Thank god. ಹೋಗ್ತಾ ಇದ್ದೀವಿ, ಎಲ್ಲೂ ಹೋಗ್ತಿದ್ದೀವಿ ಅಂತಾನೆ ಗೊತ್ತಾಗ್ತಿಲ್ಲ. ಅವ್ರ ಮನೆ ಇಲ್ಲೇ ಎಲ್ಲೋ ಇದೆ ಮಂಜ. ನನ್ನ ಪ್ಲ್ಯಾನು ಸಕ್ಸಸ್ ಆಗುತ್ತೆ ಅಂತಾನೆ ಗೊತ್ತಿಲ್ಲ. ನೋಡಿ ಹಿಂಗಿದೆ, ಅವ್ರ ಮನೆ ಎಲ್ಲಿದೆ ಅಂತಾನೆ ಗೊತ್ತಿಲ್ಲ.
ಫೈನಲಿ ಪ್ರಿಯಾ ಮನೆ ಮುಂದೆ ಬಂದೇ ಬಿಟ್ವಿ.
ಏನು?
ಫಸ್ಟು ವಿನು ಅಣ್ಣ ಯಾರೋ ಬಂದ್ರಲ್ಲ ಅಂತ ಹೊರಗೆ ಬರೋಕ್ಕೂ ನಾವು ಪ್ರಿಯಾನು ನೋಡಿದ್ಲು, ರಿಯಾ ಹಾಯ್. ಆಮೇಲೆ ನೋಡಿ ಅವಳು ನೈಟ್ ಡ್ರೆಸ್ಸಲ್ಲಿ ಹೇಳೇ ಇಲ್ಲ, ಹಂಗೆ ಬಂದಾಳಂತ ಫುಲ್ ಖುಷಿ ಆದ್ಲು. ಫ್ರೆಂಡ್ಸ್ ಏನು ಕೇಳಲ್ಲ ಕಣ್ರಿ, ಆ ಒಂದು ಹಗ್ಗು ಆ ಒಂದು ನಗು ಫ್ರೆಂಡ್ಸ್ ಮುಖದಲ್ಲಿ ಅಷ್ಟೇ ಕೇಳೋದು. ಅವಳನ್ನ ನೋಡಿದ ತಕ್ಷಣ ನನ್ನ ಕಣ್ಣಲ್ಲೂ ನೀರು ಬಂತು. ನಾನು ಮೂರ್ನಾಲ್ಕು ತಿಂಗಳಾಗಿತ್ತು ಮೀಟ್ ಮಾಡಿ. ಬರ್ತಡೇ ಸೆಲೆಬ್ರೇಷನ್ಗೆ ಕೇಕು ಓಪನ್ ಮಾಡ್ಕೊಂಡ್ವಿ, ಕೇಕ್ ನೋಡಿದ್ವಿ. ಮತ್ತು ನಾನು ಇಲ್ಲಿಂದ ತೊಗೊಂಡೋಗಿದ್ನಲ್ವ, ಅದೇನೂ ಆಗಿರಲಿಲ್ಲ ಸದ್ಯ, thank god. Cake ತುಂಬ ಚೆನ್ನಾಗೇ ಇತ್ತು. ಆ ಕೇಕಿಗೆ ನಾವು ಕ್ಯಾಂಡಲ್ಸ್ ತೊಗೊಂಡೋಗಿದ್ದೆ. ಅಮ್ಮ ವಿಶ್ ಮಾಡಿದ್ರು, ಅವಳು ಅಲ್ಲೇ thanks ಎಲ್ಲ ಹೇಳಿದ್ಲು ಫೋನಲ್ಲಿ ನಮ್ಮಮ್ಮ. ಆಮೇಲೆ ಕೇಕ್ಗೆ ಕ್ಯಾಂಡಲ್ಸ್ ಎಲ್ಲ ಇಟ್ಟು ಕ್ಯಾಂಡಲ್ನ ಅವಳ ಲೈಫ್ ಹಂಗೆ ಜ್ಯೋತಿ ಬೆಳಗಂಗೆ ಬೆಳಗಲಿ ಅಂತ ಕ್ಯಾಂಡಲ್ನ ಅಂಟಿಸಿದ್ಲು. ಎಲ್ಲ ಮೂರು ಜನನೂ ನಿಂತಿದ್ದೀವಿ. ಇನ್ನೆಲ್ಲ ಅಮ್ಮ, ಅವ್ರ ಮಮ್ಮಿ, ನಮ್ಮ ಹಸ್ಬೆಂಡು, ವಿನು ಅಣ್ಣ ಎಲ್ಲ ಅಲ್ಲೇ ಇದ್ದಾರೆ. ಇವಾಗ ಕೇಕ್ನ ಕಟ್ ಮಾಡಿದ್ಲು. ಕಟ್ ಮಾಡಿ ರಿಯಾ ಕ್ಯಾಂಡಲ್ ಹಾರಿಸಿ ಅಮ್ಮ ಅಮ್ಮನ ಕೈಯಲ್ಲಿ ಕೇಕ್ ಕಟ್ ಮಾಡಿಸಿ ತಿನ್ನಿಸ್ಕೊಂಡ್ಲು. ಅವಳಿಗೆ ಎಷ್ಟು ಖುಷಿ ಆಯ್ತಲ್ವ ಮಕ್ಕಳಿಗೆ. ನಾನು ಗಿಫ್ಟ್ ಕೊಟ್ಟೆ ಬಿಟ್ಟೆ ಕಣ್ರಿ ಫೈನಲ್ಲಾಗಿ. ನೋಡಿ ಅವಳಿಗೆ ಖುಷಿ ಆಯ್ತಾ ಏನೋ ಗೊತ್ತಿಲ್ಲ. ನೋಡಿ ಹಾಕ್ಕೊಂಡು ನೋಡ್ತಿದ್ದಾಳೆ. ಕಲರ್ ಅಂತೂ ಇಷ್ಟ ಆಯ್ತಂತೆ, ಫೋನ್ ಮಾಡಿ ಹೇಳಿದ್ಲು, ಚೆನ್ನಾಗಿದೆ ಕಣೆ ಸೂಪರ್ ಅಂತ ಅಲ್ಲೂ ಹೇಳಿದ್ಲು. ಆಮೇಲೆ ಕಾಲ್ ಮಾಡು ಹೇಳಿದ್ಲು. ಅವಳು ನಾನು ಏನೇ ಕೊಡ್ಸಿದ್ರು ಯಾವತ್ತೂ ಒಂದು ಒಂದು ಚಿಕ್ಕ ವಸ್ತು ಕೊಟ್ರು ಪಾಪ ಅವಳು ಹ್ಯಾಪಿಯಾಗೇ ತೊಗೊಂಡಿದ್ದಾಳೆ.
ಕೊಂಡು ಹೊರಟಿದ್ದೀವಿ. ನೋಡಿ ಇಷ್ಟು ಕತ್ತಲಾಗಿದೆ. ಟೈಮ್ ಎಷ್ಟಾಗಿದೆ ಅಂದರೆ ಒಂಬತ್ತು ಗಂಟೆ. ಬಾಯ್ ಎಲ್ರಿಗೂ. ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye.
Once again happy birthday my dear ಬೆಸ್ಟಿಮ್ಮ. God bless you.